ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ಬಹಳ ದಿವಸದಿಂದ ತಾವು ಒಂದೇ ಒಂದು ಶಬ್ದ ಕೇಳ್ತಾ ಇದ್ದೀರಾ. ಅದೇನಪ್ಪ ಅಂತಂದರೆ, ಕರ್ನಾಟಕ ರಾಜ್ಯ ಸರ್ಕಾರ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ ಯೋಜನೆಯನ್ನು ಲಾಂಚ್ ಮಾಡಿದೆ. ಅದರಲ್ಲೂ ವಿಶೇಷವಾಗಿ ಗೃಹಜ್ಯೋತಿ ಮತ್ತು ಗೃಹಲಕ್ಷ್ಮಿ ಅತ್ಯಂತ ಬಾಳಿಕೆಯಾಗಿರ್ತಕ್ಕಂಥ ಒಂದು ಸ್ಕೀಮ್ಗಳಾಗಿವೆ. ಇವತ್ತು ನಾನು ಆ ಸ್ಕೀಮ್ಗಳಲ್ಲಿ ಗೃಹಲಕ್ಷ್ಮಿ ಬಗ್ಗೆ ಒಂದು ಸಂಕ್ಷಿಪ್ತವಾಗಿರ್ತಕ್ಕಂಥ ಮತ್ತು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಾಹಿತಿಯನ್ನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ ತಾವೆಲ್ಲ ಹೊಸದಾಗಿ ನೋಡ್ತಾ ಇದ್ದರೆ, ಯಾರಾದರೂ ಹೊಸದಾಗಿ ನೋಡಿಕೊಂಡು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಶೇಷ ಚೇತನರ ವಾರ್ತೆ ಪ್ರತಿದಿನ ಒಂದೊಂದು ಸುದ್ದಿಯನ್ನು ತರ್ತಾ ಇರ್ತದೆ. ಈ ವಿಡಿಯೋಗೆ ಲೈಕ್ ಕೊಡಿ ಮತ್ತು ಈಗಲೇ ನಮ್ಮ ಎಲ್ಲ ಮಹಿಳಾ ಮಣಿಗಳಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ನಿಮ್ಮಲ್ಲಿ ಯಾರಾದರೂ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿದರೆ ಅವ್ರಿಗೆ ದುಡ್ಡು ಬಂದಿಲ್ಲ ಅಂದರೆ ಯಾವ ರೀತಿ ಚೆಕ್ ಮಾಡಬೇಕು, ಯಾವ ರೀತಿ ನಿಮ್ಮ ದುಡ್ಡು ಜಮಾ ಆಗಿದೆ ಅಂತ ನಾನು ಈಗ ಪ್ರಾಕ್ಟಿಕಲ್ ಆಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಮೊದಲಿಗೆ ನೀವು ಮಾಹಿತಿ ಕಣಜ ಅಂತಕ್ಕಂಥ ಒಂದು ಆ್ಯಪನ್ನು ನೀವು ಗೂಗಲ್ ಪ್ಲೇಸ್ಟೋರಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೋಬೇಕು. ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡಿದ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗ್ತದೆ ಸ್ನೇಹಿತರೆ. ತಾವು ನೋಡ್ತಾ ಇದ್ದರೆ ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಹಾಗೂ ನಮ್ಮ ಏನು 5 ಗ್ಯಾರಂಟಿಗಳಿದ್ದಾವೆ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಯುವ ನಿಧಿ, ಇದೆಲ್ಲ ಕೂಡ ಅದರಲ್ಲಿ ಶೋ ಆಗ್ತಾ ಇರ್ತದೆ, 5 ಗ್ಯಾರಂಟೀಸ್ ಅಂತ. ಇದನ್ನೇನು ನೀವು ಮುಟ್ಟಬಾರ್ದು. ಮೊದಲಿಗೆ ನೀವು ಗೃಹಲಕ್ಷ್ಮಿ ಬಗ್ಗೆ ನೀವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೇಕಂತಂದರೆ ಈ ಒಂದು ಏನು ಈಗ ಬ್ಲಿಂಕ್ ಆಗ್ತಾ ಇದೆ, ಈ ಒಂದು ಲೋಗೋ ಮೇಲೆ ನೀವು ಕ್ಲಿಕ್ ಮಾಡಬೇಕು ಸ್ನೇಹಿತರೆ. ನೋಡಿ, ಈಗ ನಾನು ಆ ಲೋಗೋ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಈಗ ನಾನು ಈ ತಿಂಗಳ ಹಣ ಅಥವಾ ಕಳೆದ 3-4 ತಿಂಗಳ ಹಣ, ಗೃಹಲಕ್ಷ್ಮಿ ಹಣ ನಮಗೆ ಬಂದಿದೆಯೋ ಇಲ್ವೋ ಅಂತೇಳ್ಬಿಟ್ಟು ನಾನು ಈಗ ನಿಮಗೆ ಪ್ರಾಕ್ಟಿಕಲ್ ಆಗಿ ಚೆಕ್ ಮಾಡಿ ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ, ಅರ್ಧಕ್ಕೆ ನಿಲ್ಲಿಸ್ಬೇಡ್ರಿ. ಈಗ ಸ್ವಲ್ಪ ಅದು ತಡ ಆಗ್ತಾ ಇದೆ ಓಪನ್ ಆಗೋದು. ನಾನು ಮಾಹಿತಿ ಕಣಜದಲ್ಲಿ ಹೋಗಿ ಗೃಹಲಕ್ಷ್ಮಿ ಯೋಜನೆಯನ್ನು ನಾನು ಚೆಕ್ ಮಾಡ್ಕೊಂಡಿದ್ದೀನಿ. ಇದ್ಯಾಕೋ ನೆಟ್ವರ್ಕ್ ಸ್ವಲ್ಪ ಸ್ಲೋ ಇದೆ ಅಂತ ಕಾಣ್ತದೆ. ಏನೇ ಪರವಾಗಿಲ್ಲ, ಮತ್ತೆ ಇದು ಓಪನ್ ಆಗ್ತದೆ. ತಾವು ದಯವಿಟ್ಟು ವಿಡಿಯೋವನ್ನು ಪೂರ್ತಿ ನೋಡಿ ಅಂತ ಹೇಳ್ತಾ, ನೋಡಿ ಇಲ್ಲಿ ಸ್ವಲ್ಪ ನೆಟ್ವರ್ಕ್ ಸ್ಲೋ ಇದೆ ಸ್ನೇಹಿತರೆ, ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡಲೇಬೇಕು. ಗೃಹಲಕ್ಷ್ಮಿ ಹಣ ಬಂದಿದೆಯೋ ಇಲ್ಲೋ ಅಂತೇಳ್ಬಿಟ್ಟು ನಿಮಗೆ ನಾನೀಗ ಪ್ರಾಕ್ಟಿಕಲ್ ಆಗಿ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಮತ್ತೊಮ್ಮೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಇದು ನೆಟ್ವರ್ಕು ಎಲ್ಲರೂ ಕೂಡ ಚೆಕ್ ಮಾಡ್ತಾ ಇರ್ತಾರೆ, ರಾಜ್ಯಾದ್ಯಂತ ಹಣ ಬಂದಿದೆಯೋ ಇಲ್ವೋ, ನಮ್ಮ ಖಾತೆಗೆ ಹಣ ಬಂದಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ತಾ ಇರ್ತಾರೆ. ಹಾಗಾಗಿ ಸ್ವಲ್ಪ ನೆಟ್ವರ್ಕ್ ಸ್ಲೋ ಇರ್ತದೆ. ತಾವು ಸಾವಕಾಶವಾಗಿ ಇದನ್ನು ನಿಮ್ಮ ಮೊಬೈಲ್ ಫೋನಲ್ಲೇ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಒಂದು ಹಣ ಬಂದಿದೆಯೋ ಇಲ್ವೋ ಅಂತ ಚೆಕ್ ಮಾಡುವಂಥ ವಿಧಾನವನ್ನು ನಿಮಗೆ ತಿಳಿಸ್ತಾ ಹೋಗ್ತಿದ್ದೀನಿ ಸ್ನೇಹಿತರೆ. ದಯವಿಟ್ಟು ವಿಡಿಯೋವನ್ನು ಪೂರ್ತಿ ನೋಡಿ. ನೋಡಿ, ಈಗ ನಿಮ್ಮ ಮುಂದೆ ಇಂಟರ್ಫೇಸ್ ಓಪನ್ ಆಗಿದೆ. ನೀವು ಜಸ್ಟ್ ಏನು ಮಾಡೋಂಗಿಲ್ಲ, ಡೀಟೇಲ್ಸ್ ಆಫ್ ಗೃಹಲಕ್ಷ್ಮಿ ಸ್ಟೇಟಸ್ ಅಂತೇಳ್ಬಿಟ್ಟು ನಿಮ್ಗೆ ಇಲ್ಲಿ ಕಾಣ್ತಾ ಇದೆ. ನೋಡಿ, ನಾನು ಬ್ಲಿಂಕ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ, ನಮ್ಮ ಆರು ನೋಡ್ತಾ ಇದೆ. ಇಲ್ಲಿ ನೀವೇನು ಮಾಡಬೇಕಂದ್ರೆ, ನೀವು ಯಾವ ಒಂದು ರೇಷನ್ ಕಾರ್ಡನ್ನು ಗೃಹಲಕ್ಷ್ಮಿ ಯೋಜನೆ ಅರ್ಜಿ ಹಾಕ್ಬೇಕಾದ್ರೆ ಕೊಟ್ಟಿದ್ರಿ, ಆ ರೇಷನ್ ಕಾರ್ಡ್ ನಂಬರ್ ಅಷ್ಟೇ ನೀವು ಟೈಪ್ ಮಾಡಬೇಕಾಗತ್ತೆ ಸ್ನೇಹಿತರೆ.
ನಿಮ್ಮ ಯಜಮಾನಿಯ ಮೊಬೈಲ್ಗೆ ಅಥವಾ ಬ್ಯಾಂಕಿಗೆ ಹಣ ಬಂದಿದೆಯೋ ಇಲ್ಲೋ ಅಂತ ಚೆಕ್ ಮಾಡುವಂಥ ವಿಧಾನ ನೀವು ತ್ವರಿತವಾಗಿ ನಿಮ್ಮ ಮೊಬೈಲಲ್ಲೇ ಈಗ ಇವತ್ತು ನೋಡ್ತಾ ಇದ್ದೀರಾ. ನೋಡಿ, ಈಗ ನಾನು ಮೊಬೈಲ್ ನಂಬರ್, ಸಾರಿ, ರೇಷನ್ ಕಾರ್ಡ್ ನಂಬರನ್ನು ಈಗ ನಾನು ಹಾಕ್ತಾ ಹೋಗ್ತೀನಿ. ಇಲ್ಲಿ ರೇಷನ್ ಕಾರ್ಡನ್ನು ನೀವು ಎಂಟ್ರಿ ಮಾಡಬೇಕು. ರೇಷನ್ ಕಾರ್ಡ್ ನಂಬರ್, ನಮ್ಮ ತಾಲೂಕಿನ ಒಂದು ರೇಷನ್ ಕಾರ್ಡ್ ನಂಬರ್ ಈ ರೀತಿ ಇರ್ತದೆ, ಅದನ್ನು ನಾನು ಹಾಕ್ತಾ ಹೋಗ್ತಾ ಇದ್ದೀನಿ. ಇದನ್ನು ಹಾಕಿದ ತಕ್ಷಣ ಅದನ್ನು ಸಬ್ಮಿಟ್ ಕೊಡಿ. ನೋಡಿ, ಈಗ ಸಬ್ಮಿಟ್ ಕೊಟ್ಟ ತಕ್ಷಣ ನಮ್ಮ ರೇಷನ್ ಕಾರ್ಡ್ ಗೃಹಲಕ್ಷ್ಮಿ ಯೋಜನೆಗೆ ಅಪ್ರೂವಲ್ ಆಗಿದೆ. ಅಪ್ರೂವಲ್ ಅಂದರೆ ನೋಡಿ, ಸ್ಟೇಟಸ್ ಅಪ್ರೂವಲ್ ಅಂತ ತೋರಿಸ್ತಾ ಇದೆ. ಯಾವ ಡೇಟಲ್ಲಿ? 27/7/2023ರಲ್ಲೇ ನಮ್ಮ ಗೃಹಲಕ್ಷ್ಮಿ ಯೋಜನೆ ಸ್ಕೀಮ್ಗೆ ನಮ್ಮ ರೇಷನ್ ಕಾರ್ಡ್ ಅಪ್ರೂವ್ಡ್ ಆಗಿದೆ. ಮತ್ತು ಈಗ ಪೇಮೆಂಟನ್ನು ಬಂದಿದೆಯೋ ಇಲ್ವೋ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದರೆ ಗೋಟ್, ಇಲ್ಲಿ ನೋಡಿ, ಆಗಸ್ಟ್ ತಿಂಗಳಲ್ಲಿ 6/9/2023 ಆಗಸ್ಟ್ ತಿಂಗಳ ಹಣ ನಮಗೆ 2000 ರೂಪಾಯಿ, ಅಂದರೆ ಗೃಹಲಕ್ಷ್ಮಿಯ ಹಣ ನಮಗೆ ಜಮೆ ಆಗಿದೆ. ಆಮೇಲೆ ಅದೇ ರೀತಿ ಅಕ್ಟೋಬರ್ 2022 11/2023 2000 ರೂಪಾಯಿ ಜಮೆ ಆಗಿದೆ. ಸೆಪ್ಟೆಂಬರ್ ತಿಂಗಳ ಹಣನೂ ಕೂಡ ನಮಗೆ 19/10/2023 2000 ರೂಪಾಯಿ ನಮಗೆ ಜಮೆ ಆಗಿದೆ. ಸ್ನೇಹಿತರೆ, ನೀವು ಇದನ್ನು ನೇರವಾಗಿ ಮಾಹಿತಿ ಕಣಜದಲ್ಲಿ ಹೋಗುವ ಮೂಲಕ ನೀವು ನಮ್ಮ ಗೃಹಲಕ್ಷ್ಮಿ ಸ್ಕೀಮ್ನ ಹಣ ಬಂದಿದೆಯೋ ಇಲ್ವೋ ಅಂತೇಳ್ಬಿಟ್ಟು ನಿಮ್ಮ ಮೊಬೈಲಲ್ಲೇ ಈ ರೀತಿ ನಾನೀಗ ಏನು ಹೇಳ್ಕೊಟ್ಟಿದ್ದೀನಿ ಆ ರೀತಿ ನೀವು ರೇಷನ್ ಕಾರ್ಡನ್ನು ಎಂಟ್ರಿ ಮಾಡೋ ಮೂಲಕ ಆರಾಮಾಗಿ ನೋಡ್ಬೋದು. ಈಗ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ 3 ತಿಂಗಳ ಹಣ ಬಂದಿದೆ. ನವಂಬರ್ ಮತ್ತು ಡಿಸೆಂಬರ್ ಹಣ ನಮಗೆ ಬರಬೇಕಾಗಿದೆ. ಅದು ಇನ್ನು ಕೆಲವೇ ದಿನಗಳಲ್ಲಿ ಅದು ಜಮೆ ಆಗ್ತಾ ಇದೆ. ಸ್ನೇಹಿತರೆ, ಈ ರೀತಿ ನೀವು ಚೆಕ್ ಮಾಡೋ ಮೂಲಕ ನಿಮ್ಮ ಗೊಂದಲವನ್ನು ಬಗೆಹರಿಸ್ಕೋಬೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ತಪ್ಪದೇ ವೀಕ್ಷಿಸಿ. ಜೈ ಹಿಂದ್.